ಒಮ್ಮೊಮ್ಮೆ ಮಾತಿಗೆ ಮಾತೇ ಉತ್ತರ, ಕೆಲವೊಮ್ಮೆ ಮಾತಿಗೆ ಮೌನವೇ ಉತ್ತರ, ಇನ್ನೊಮ್ಮೆ ಮಾತಿಗೆ ನೋಟವೇ ಉತ್ತರ, ಮಗದೊಮ್ಮೆ ಮಾತಿಗೆ ನಗುವೇ ಉತ್ತರ. ಎಲ್ಲ ಮೀರಿದಾಗ ನಿರ್ಲಕ್ಷ್ಯವೇ ತಕ್ಕ ಉತ್ತರ. ಸತ್ತವರು ಬಳಸಿದ ವಸ್ತುಗಳನ್ನು ಸೂತಕ ಅಂತ ಸುಟ್ಟು ಹಾಕುವರು. ಸತ್ತವರೇ ಗಳಿಸಿದ ಆಸ್ತಿ ಹಂಚಿಕೊಳ್ಳಲು ಸಾಯುವವರೆಗೂ ಕಾಗೆಯ ಹಾಗೆ ಕಿತ್ತಾಡುವರು. ಒಂದು ಕನಸು ನುಚ್ಚುನೂರಾದ ನಂತರವೂ ಮತ್ತೊಂದು ಕನಸಿನ ಯಶಸ್ಸಿಗೆ ಅಗತ್ಯ ತಯಾರಿ ನಡೆಸುವುದೇ ನಿಜವಾದ ಬದುಕು. ಇನ್ನೊಬ್ಬರಿಗೆ ಅಪವಾದ ಹೊರಿಸುವುದರಲ್ಲಿ ಮೂಕನಾಗಿರಬೇಕು. ಪರಸ್ತ್ರೀಯನ್ನು ಕಾಣುವಲ್ಲಿ ಕುರುಡನಂತಿರಬೇಕು. ಇನ್ನೊಬ್ಬರ ಹಣವನ್ನು ದೋಚುವುದರಲ್ಲಿ ಹೆಳವನಾಗಿರಬೇಕು. ಅಂತಹವನು ಮೂರು ಲೋಕಗಳಲ್ಲೂ ಯಶಸ್ವಿಯಾಗುತ್ತಾನೆ. ಜೀವನದಲ್ಲಿ ನಿಜವಾದ ಸಂಗಾತಿಗಳು ಇಬ್ಬರೇ. ಒಂದು ನನ್ನ ಸತ್ಕರ್ಮಗಳು ಮತ್ತು ಇನ್ನೊಂದು ನನ್ನ ಪರಮಾತ್ಮ. ಉಳಿದವರೆಲ್ಲ ಇಲ್ಲಿಯೇ ಭೇಟಿಯಾಗಿದ್ದಾರೆ ಮತ್ತು ಇಲ್ಲಿಯೇ ಬೇರೆಯಾಗುತ್ತಾರೆ. ಕಬ್ಬಿಣವನ್ನು ಯಾರೊಬ್ಬರೂ ನಾಶ ಮಾಡಲು ಸಾಧ್ಯವಿಲ್ಲ, ಆದರೆ ಅದರೊಳಗಿನ ತುಕ್ಕು ಅದನ್ನು ನಾಶ ಮಾಡಬಲ್ಲದು. ಹಾಗೆಯೇ ಒಬ್ಬ ವ್ಯಕ್ತಿಯನ್ನು ಬೇರೊಬ್ಬರು ನಾಶ ಮಾಡಲಾರ, ಆತನ ಮನಸ್ಥಿತಿಯೇ ಆತನನ್ನು ನಾಶ ಮಾಡುತ್ತದೆ. ಅತಿಯಾದರೆ ಅಮೃತವೂ ವಿಷವಾಗಿ ಪರಿಣಮಿಸುತ್ತದೆ. ಹಾಗೆಯೇ ಅತಿಯಾದ ಪ್ರೀತಿ, ಅತಿಯಾದ ವಿಶ್ವಾಸ, ಅತಿಯಾದ ನಿರೀಕ್ಷೆ, ಅತಿಯಾದ ಆತ್ಮವಿಶ್ವಾಸ ಇವೆಲ್ಲವೂ ಒಂದು ರೀತಿಯಲ್ಲಿ ಹಾನಿಕಾರಕವೇ. ಎಲ್ಲವೂ ಎಷ್ಟಿರಬೇಕೋ ಅಷ್ಟಿದ್ದರೇನೆ ಎಲ್ಲರಿಗೂ ಎಲ್ಲವೂ ಒಳ್ಳೆಯದು. ನೆಮ್ಮದಿ ಬೇಕು ಎಂದರೆ ದುರಾಲೋಚನೆಗಳು ಮತ್ತು ನಿರಾಶಾವಾದಿ ಭಾವನೆಗಳು ನಮ್ಮಿಂದ ದೂರವಾಗಬೇಕು. ಅವು ದೂರವಾಗಬೇಕಾದರೆ ವ್ಯರ್ಥ ವಿಚಾರಗಳ ಬಗ್ಗೆ ಚಿಂತಿಸಿ ಕೊರಗುವುದನ್ನು ಮೊದಲು ಬಿಡಬೇಕು. ಮನೆಯ ಸುತ್ತ ಕಾಂಪೌಂಡು, ಗೇಟು ಭದ್ರ, ಒಳಗಿರುವ ಮನಸ್ಸುಗಳೇ ಏಕೋ ಛಿದ್ರ ಛಿದ್ರ. ಬಂಧುಗಳೇ ಬಾರದ, ಸ್ನೇಹಿತರೇ ಸೇರದ ಮನೆಗಳ ಮುಂದೆ ಸದಾ ಕಾವಲುಗಾರ. ಇಂದಿನ ಮನೆಗಳಲ್ಲಿ ಅನ್ನವೇ ಬೇಯುತ್ತಿಲ್ಲ, ಆದರೆ ಮನಸ್ಸು ಮಾತ್ರ ಕುದಿಯುತ್ತಿವೆಯಲ್ಲ. ಅಡುಗೆ ಮನೆ ಸದಾ ಖಾಲಿ ಖಾಲಿ ಇರುತ್ತೆ. ಫೋನಿಂದ ಕೂತಲ್ಲಿಯೇ ಊಟ ತಿಂಡಿ ಬರುತ್ತೆ. ಮನೆಗಳಾಗುತ್ತಿವೆ ಮಹಡಿಗಳಿಗಿಂತ ಎತ್ತರ ಎತ್ತರ, ಮನಸ್ಸುಗಳೇ ಆಗುತ್ತಿಲ್ಲ ಹತ್ತಿರ ಹತ್ತಿರ. ಸಂತೋಷ ಏನೆಂಬುದಕ್ಕೆ ಸಿಗುತ್ತಿಲ್ಲ ಉತ್ತರ.
ಅಂದು ಬಿಸಿಲು ಮಳೆ ಚಳಿಗೆ ಮೈ ಒಗ್ಗಿತ್ತು, ಮನೆ ತಣ್ಣಗಿತ್ತು, ಒಲೆ ಹೊಗೆಯಾಡುತ್ತಿತ್ತು, ಬಿಸಿ ನೀರ ಹಂಡೆ ಹಬೆಯಾಡುತ್ತಿತ್ತು, ಕಣಜದ ತುಂಬ ದವಸ ಧಾನ್ಯ ತುಂಬಿತ್ತು, ಬಂಧು ಬಳಗದ ನಡುವೆ ಅನುಬಂಧವಿತ್ತು, ಎಲ್ಲರೊಟ್ಟಿಗೆ ಮನೆಯೂ ನಗೆಯಾಡುತ್ತಿತ್ತು. ಮನೆ ಚಿಕ್ಕದಾದರೂ ಮನಸ್ಸು ಚೊಕ್ಕವಾಗಿತ್ತು. ಅಂದು ನನ್ನಜ್ಜ ಕಟ್ಟಿಸಿದ ಮನೆಯಲ್ಲಿ ನಲಿವಿತ್ತು, ಒಲವಿತ್ತು, ಸಂತಸದ ಸೆಲೆಯಿತ್ತು. ಮುಖ್ಯ ಬಾಗಿಲು ಚಿಕ್ಕದಿತ್ತು, ತಲೆ ಬಾಗಬೇಕಿತ್ತು. ಮಣ್ಣಿನ ಗೋಡೆ ಸಾರಿಸಿದ ನೆಲವಿತ್ತು. ಮಾಡು ಚಿಕ್ಕದಿತ್ತು, ಬದುಕು ದೊಡ್ಡದಿತ್ತು. ನೋವುಗಳಿದ್ದರೂ ಬದುಕಿಗೆ ಬೆಲೆಯಿತ್ತು. ಚಾಪೆಯಲ್ಲಿ ಕಣ್ಣಿಗೆ ಚಂದದ ನಿದ್ರೆಯಿತ್ತು. ಅಂದು ಆಸ್ಪತ್ರೆಯ ಹಂಗೇ ಇರಲಿಲ್ಲ. ಎಲ್ಲ ಸಮಸ್ಯೆಗಳಿಗೂ ಮನೆಯಲ್ಲಿಯೇ ಮದ್ದಿತ್ತು. ಮಗುವೂ ಕೂಡ ಮನೆಯಲ್ಲಿಯೇ ಹುಟ್ಟುತ್ತಿತ್ತು. ಮದುವೆ ಕೂಡ ಮನೆಯಲ್ಲಿಯೇ ನಡೆಯುತ್ತಿತ್ತು. ಚಿತ್ರವಿಚಿತ್ರದ ಛತ್ರವೇ ಬೇಕಿರಲಿಲ್ಲ. ಕೆಲಸಕ್ಕೆ ಶ್ರದ್ಧೆ, ದೇವರ ಮೇಲೆ ನಂಬಿಕೆ ಇತ್ತು. ಸಾವಿಗೂ ಸಹ ಮನೆಯೇ ಸಾಕ್ಷಿಯಾಗುತ್ತಿತ್ತು. ಹಲವು ಮಕ್ಕಳು ಹುಟ್ಟಿದ ಸಂತಸವಿತ್ತು. ಅವರ ಬಾಲ್ಯದ ಬದುಕಿನ ಸಂಭ್ರಮವಿತ್ತು. ನೆಂಟರು ಬಂದರೆ ಹಬ್ಬದ ಸಡಗರವಿತ್ತು. ಕೆಲವು ಸಾವುಗಳ ಸೂತಕವೂ ಇತ್ತು. ಸತ್ತ ಹಿರಿಯರ ನೆನಪು ಅಚ್ಚಳಿಯದೆ ಉಳಿದಿತ್ತು. ಕಷ್ಟಗಳ ಗೆದ್ದ ಗೆಲುವಿನ ದ್ಯೋತಕವೂ ಇತ್ತು. ಬದುಕಿನ ಸಾಧಕ ಬಾಧಕಗಳೆಲ್ಲವೂ ಇತ್ತು. ಇಂದಿನ ಮನೆಗಳು ರಾಜನಿಲ್ಲದ ಅರಮನೆಯಂತೆ, ಸಕಲ ಸವಲತ್ತುಗಳಿರುವ ದರ್ಬಾರಿನಂತೆ, ನೆರೆಮನೆಯ ಹಂಗಿಲ್ಲದ ಸೆರೆಮನೆಯಂತೆ. ಆದರೂ ಎಲ್ಲರಿಗೂ ಬರೀ ದುಡ್ಡಿನದೇ ಚಿಂತೆ ಚಿಂತೆ. ಶುಭ ಕಾರ್ಯಗಳು, ಸಂತೋಷಕೂಟಗಳು ಮನೆಯನ್ನು ಬಿಟ್ಟು ಹೋಟೆಲ್ಲುಗಳ ಸೇರಿಕೊಂಡಿವೆಯಂತೆ. ಬಂಧುತ್ವ ಮಿತ್ರತ್ವಗಳು ಬಂಧನದಲ್ಲಿವೆ. ನೆಂಟರಿಷ್ಟರು ಮನೆಗೆ ಬಂದರೆ ಬರೀ ನಕ್ಕೂ ನಗದೆ ಕೋಣೆ ಸೇರಿಕೊಳ್ಳುತ್ತಿದ್ದಾರೆ ಮನೆಯ ಮಕ್ಕಳು. ಸ್ನೇಹ ಸಂಬಂಧಗಳಲ್ಲೂ ತೋರಿಕೆ ತಾತ್ಸಾರ, ನಂಬಿಕೆ ಒಗ್ಗಟ್ಟುಗಳಂತೂ ಬಹಳವೇ ದೂರ. ಮತ್ತೆ ಬರಲಿ ಆ ತುಂಬು ಕುಟುಂಬಗಳ ಕಾಲ. ಆಗಲಿ ಮನೆ ಮನಗಳು ನಂದಗೋಕುಲ. ಅರಿವಾಗಲಿ ಸರ್ವರಿಗೂ ಸಂಬಂಧದ ಬೆಲೆ. ಕಲಿಯಲಿ ಎಲ್ಲರೂ ಸಂತಸದಿ ಒಟ್ಟಾಗಿ ನಗುವ ಕಲೆ. ಮತ್ಸರಗಳಿಗೆ ಸೋಲು, ಶ್ರೀಮಂತಿಕೆಗಿಂತ ಹೃದಯವಂತಿಕೆಯೇ ಮೇಲು.